Hi friends, welcome back to the channel ShakkuDhanu Kannada vlog. So ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. I hope ನಿಮ್ಗೆ ಎಲ್ಲರಿಗೂ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದರೂ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಸೊ ರೀಸೆಂಟ್ ನಂದು ಒಂದು ಶಾರ್ಟ್ಸ್ಗೆ two point seven million views ಆಗಿದೆ. Thank you so much ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ so thank you so much ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ. ಹಾಗೆಯೇ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ತುಂಬ ದಿನ ಆದಮೇಲೆ ಲಾಂಗ್ ವ್ಲಾಗ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. Because ನಮ್ಮಮ್ಮ ಬಂದಿದ್ದಾರೆ. ನಮ್ಮಮ್ಮ ಆಲ್ರೆಡಿ ಬಂದು ಒಂದು ವಾರ ಆಗಿದೆ. ಒಂದು ವಾರದಿಂದ ಇಲ್ಲೇ ಇದ್ದರು. ಬಟ್ ನನ್ನ ಬ್ಯುಸಿ ಶೆಡ್ಯೂಲಿಂದಾಗಿ ವ್ಲಾಗ್ ಏನು ಮಾಡೋಕ್ಕಾಗಿರಲಿಲ್ಲ. ಸೊ ನಾಳೆ ನಮ್ಮ ವಿಜಿ ಅಂದರೆ ನಮ್ಮ ಮಾವನ ಮಗಳು ಊರಿಗೆ ಹೋಗ್ತಾ ಇದ್ಲು. ಸೊ ಹಾಗಾಗಿ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತೇಳಿ ದೇಸಿ ಮಸಾಲ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ರೆಡಿಯಾಗಿದ್ದೀವಿ. ಸೊ ಈ ಥರ ಸಿಂಪಲ್ಲಾಗಿ ಒಂದು ಶಾರ್ಟ್ ಕುರ್ತಾ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಮ್ದನ್ನು ಶಾಪಿಂದ ಬರೋದು ಒಂದೇ ಬಾಕಿ ಇತ್ತು. ನಾವೆಲ್ಲ ರೆಡಿಯಾಗಿ ಪೂಜೆ ಕೂಡ ಮುಗಿಸ್ಕೊಂಡಿದ್ವಿ. ಇನ್ನು ಮಕ್ಕಳು ಮಾತ್ರ ರೆಡಿ ಆಗ್ತಾಯಿದ್ರು. ನೋಡಿ, ನಮ್ಮ ತಂಗಿಗೆ ನಾನೇ ತಲೆ ಬಾಚ್ತೀನಿ ಅಂತೇಳಿ ಅವಳೇ ಅವನೇ ತಲೆ ಬಾಚಿಸ್ತಾ ಇದ್ದಾನೆ. ಸೊ ಇವಳು ಸೈಲೆಂಟಾಗಿ ತಲೆ ಕೂಡ ಬಾಚಿಸ್ಕೊತಾ ಇದ್ದಾಳೆ. ಸೊ ಕಾರ್ತಿಕ ಆಗಿದ್ದ ಕಾರಣ ದೀಪ ಹಚ್ಚೋಣ, ಹೊರಗಡೆ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಹೊರಗಡೆ ಕೂಡ ದೀಪ ಹಚ್ಚಿದ್ದೀನಿ.
ಇಷ್ಟು ಈ ಥರ ಬಾಚ್ಬಿಟ್ರೆ ಸಿಕ್ಕಾಗುತ್ತೆ, ಅಮ್ಮ ಚಿಲ್ಲನ್ನುತ್ತೆ, ಅಮ್ಮ ಚಿಲ್ಲನ್ನುತ್ತೆ ಅಂತಾಳೆ. ಇವಾಗ ಅವ್ರ ಅಣ್ಣ ತಲೆ ಬಾಚ್ತಾ ಇರೋದಕ್ಕೆ ಸೈಲೆಂಟಾಗಿ ತಲೆ ಬಾಚಿಸ್ಕೊತವಳೆ. ಅವನು ಹೆಂಗೆ ಹೇಳಿದ್ರು ನಾನು.
ಸೊ ನಾವು ರೆಡಿ ಎಲ್ಲ ಆಗಿ ವೆಯ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಮಾವ ಫೋನ್ ಮಾಡಿದ್ರು, ತೋಟದಿಂದ ಬರ್ತಾ ಇದ್ದೀನಿ, ಸ್ವಲ್ಪ ತರಕಾರಿ ಎಲ್ಲ ಕೊಡ್ತೀನಿ ಮನೆ ಬಾಮ್ಮ ಇಲ್ಲಿ ರೋಡ್ಗೆ ಅಂತೇಳಿ. ಸೊ ಮೇಯ್ನ್ ರೋಡ್ ಹತ್ರ ಹೋಗ್ಬಿಟ್ಟು ತರಕಾರಿ ಎಲ್ಲ ಇಸ್ಕೊಂಬಂದೆ. ತರಕಾರಿ ಮೀನ್ಸ್ ತೋಟದ್ದೇನೆ ಹಸಿ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಪ್ಲಸ್ ಟೊಮೊಟೊ. ಇದು ಕರ್ಬೇವಿನ ಸೊಪ್ಪು ನಾಟಿ ಆಗಿರೋ ಕಾರಣ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮಮ್ಮ ನೋಡಿ ಇದನ್ನು ಬರೋ ಅಷ್ಟರಲ್ಲಿ ಸುಮ್ಮನೆ ಕುತ್ಕೊಂಡು ಏನು ಮಾಡಬೇಕು ಅಂತೇಳಿ ಹಸಿರು ಮೆಣಸಿನ್ಕಾಯಿನೆಲ್ಲ ಬಿಡಿಸ್ತಾ ಇದ್ದಾರೆ. ಬಾಕ್ಸ್ಗೆ ಹಾಕೋಕ್ಕೆ ಸಪ್ರೇಟ್ ಫ್ರಿಜ್ಜಲ್ಲಿ ಇಡಬಿಡೋಣ ಅಂತೇಳಿ. ನಮ್ಮಮ್ಮ ಹಿಂಗೇ ಒಂದು ನಿಮಿಷ ಏನೋ ಪರವಾಗಿಲ್ಲ ಆರಾಮಾಗಿ ಕುತ್ಕೊಳ್ಳಮ್ಮ, ಬಂದು ಮಾಡಿಕೊಂಡ್ರು ಆಗುತ್ತೆ. ಏ ಇಲ್ಲ ಇರೇ ಇವಾಗೆ ಮಾಡಿಬಿಡ್ತೀನಿ, ಇವಾಗ ಮಾಡಿದ್ರೇ ಆರಾಮಾಗಿ ಮಾಡಿಬಿಡ್ಬೋದು, ಮತ್ತೆ ಆಮೇಲೆ ಮತ್ತೆ ಮತ್ತೆ ಅನ್ನೋದು ಯಾಕೆ ಅಂತೇಳಿ ನಮ್ದನ್ನು ಬಂದು ನಮ್ದನ್ನು ಬಂದಮೇಲೆ ರೆಡಿ ಆಗೋ ಅಷ್ಟರಲ್ಲಿ ವಿತಿನ್ ಫೈವ್ ಮಿನಿಟ್ಸು ಹಸಿರು ಮೆಣಸಿನ್ಕಾಯಿ ಎಲ್ಲ ಬಿಡಿಸಿ ಎತ್ತಿಟ್ರು. ಸರಿ ಆಯಿತು, ಇನ್ನು ಮಿಕ್ಕಿದ್ದೆಲ್ಲ ಆಮೇಲೆ ಮಾಡ್ಕೊಳ್ಳೋಣ ಬಿಡಮ್ಮ ಅಂತೇಳಿ ನಾವು ಎತ್ತಿಡ್ಸಿದ್ವಿ.
ಕುತ್ಕೊಂಡಿದ್ದಾನೆ ವಿಜಿ ಕೂಡ ರೆಡಿಯಾಗಿದ್ದಾಳೆ. ಸೊ ಅಳಿಯರಿ ಅವ್ರಿಗೂ ಟೈಮ್ ವೇಸ್ಟ್ ಮಾಡಲ್ಲ ಅಲ್ಲ ಭಾನುಮತಿ? ನಮ್ಮ ಯಜಮಾನ್ರು ನಮಗೆ ಬೈಯೋರು ಯಾವಾಗ್ಲೂ ಲೇಟ್ ಲೇಟ್ ಅಂತ.
ಅವಣ್ಣ ಅಂತೂ ಫುಲ್ ಖುಷಿಲೈತೆ, ಪಾರ್ಟಿ ಮೂಡಲ್ಲೈತೆ ಅವಣ್ಣ.
ಅವ್ರು ತಲೆ ತೊಳೆದ್ಬಿಟ್ಟು.
ತಿನ್ಸ್ತೀಯ ಅಲ್ವಮ್ಮ ಅವನಿಗೆ?
ಹಾ, ನಾನು ತಿನ್ನಿಸ್ತೀನಿ.
ಹ್ಞೂ
ನನ್ನ ಫೋನ್ ಐತಲ್ಲ, ನಾನು ದೊಡ್ಡದಲ್ವಾ ಅದಕ್ಕೆ.
ತೋರಿಸು ನಿನ್ನ ಫೋನು. ಯಾವ ಫೋನ್ ಅದು?
ಆಪಲ್.
ಓ, ಆಪಲ್ ಫೋನ್. Okay okay.
ನಿಂದು ಆಪಲ್ಲ?
ಹ್ಞೂ, ನಂದು ಆಪಲ್ಲೇ.
ನಂದು ಆಪಲ್ಲೇ, ನಿಂದು ಅಪ್ಪ?
ನಂದು ಮೂಸಂಬಿ.
ನಿಂದು ಆಪಲ್ಲೇ.
ಹಾಂ ಹಾಂ ನಾನು ಮೂಸಂಬಿ. ಯಾರು ಹೇಳಿದ್ದು ಮೂಸಂಬಿ ನಂದು?
ಆಹಾ, ನಾನು ನೋಡ್ತೆ ಪೋಚು ಬಿಟ್ಟು.
ನಂದು ಆರೆಂಜ್ ಆರೆಂಜ್.
ಹ್ಞೂ
ನಮ್ಮ ಶಾಲೆ ಉಪ್ಪಿಟ್ಟು ಮೇಡಮ್ ತಿಂದಿದ್ದು ಬಕೆಟು ನಮ್ ಕೊಟ್ಟರು ಇಷ್ಟಿಷ್ಟು.
ಹ್ಞೂ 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 ಯಾರು ಹೇಳ್ಕೊಟ್ಟಿದ್ದು?
ಏನು ಇವ್ರು ಕೊಟ್ಬಿಟ್ಟಿದ್ರೆ ಬಗೀಟ್ ತಿನ್ಬಿಡೋಳು, ತಿನ್ನೋದು ಇಟ್ಟೆ ಆಯ್ತು.
ನಮ್ಮ ನಮ್ಮ ಬಾನಮ್ಮ ನಮ್ಮ ಬಾನಮ್ಮ.
ಹಾಂ, ಹೌದಾ? ಆಮೇಲೆ ಇನ್ನೇನೇನು ಹೇಳ್ಕೊಟ್ಟೈತೆ ನಿಮ್ಮ ಬಾನಮ್ಮ?
ಅದೊಂದೇ.
ಅದೊಂದೇನ ಹೇಳ್ಕೊಟ್ಟಿರೋದು?
ಇವಾಗ ತಾನೇ ಹೇಳ್ದೆ ನಾನೇ ಕಲ್ತ್ಕೊಂಡಿದ್ದು ಅಂತ.
ಏನ?
ಹಾಡ್ನ
ಹ್ಞೂ,
ಸುಳ್ಳು ಹೇಳೋದು ಕಲ್ತಿದ್ಯಾ ನೀನು?
ಎಲ್ಲ ಕಲ್ತಿದ್ದೀನಿ.
ಆಮೇಲೆ ಬೇರೆ ಇನ್ನೇನು ಬರುತ್ತೆ ನಿಂಗೆ? ಏಯ್, ಬೇರೆ ಇನ್ನೇನೇನು ಬರುತ್ತೆ?
ಇರು.
ಮಕ್ಕಳು ಈ ಸ್ಟೇಜಲ್ಲಿ ಎಷ್ಟು ಅಬ್ಸರ್ವೇಷನಲ್ಲಿ ಎಷ್ಟು ಚೆನ್ನಾಗಿ ಕಲಿತಾರೆ ಅನ್ನೋದಕ್ಕೆ ನನ್ನ ಮಗಳೇ ಎಕ್ಸಾಂಪಲು. ಅವಳಿಗೆ ಏನಾದರೂ ಒಂದು ಎರಡು ಸಲ ಹೇಳ್ಕೊಟ್ರೆ ಸಾಕು, ನೀಟಾಗಿ ಕಲ್ತ್ಕೊಬಿಡ್ತಾಳೆ. ನಮ್ಮ ಅಮ್ಮನ ಜೊತೆ ಇರಿದ್ಲಲ್ಲ ಅವಾಗೆಲ್ಲ ಮಮ್ಮಿ ಈ ಥರ ಅಂಗನವಾಡಿಲೆಲ್ಲ ರೈಮ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ರಲ್ಲ, ಆ ಥರದ್ದೆಲ್ಲ ರೈಮ್ಸ್ನೆಲ್ಲ ನಮ್ಮಮ್ಮ ಹೇಳ್ಕೊಡ್ತಾ ಇರ್ತಾರೆ. ಸೊ ಅದನ್ನು ಒಂದು ಸಲ ರೀಕಾಲ್ ಮಾಡಿದ್ರೆ ಸಾಕು ಅವಳಿಗೆ, ಅವಳೇ ಎಲ್ಲ ಹೇಳ್ತಾ ಇರ್ತಾಳೆ. ಸ್ಕೂಲಲ್ಲೂ ಅಷ್ಟೇ, ಏನಾದರೂ ಹೇಳ್ಕೊಟ್ಟಿದ್ರೆ ಮನೆಗೆ ಬಂದು ಅವಳು ನಾನು ಇಬ್ಬರೇ ಇರ್ತೀವಲ್ಲ, ಆ ಟೈಮಲ್ಲಿ ಸುಮ್ಮನೆ ಏನೋ ರೀಕಾಲ್ ಮಾಡಿಕೊಂಡು ಹೇಳೋ ಥರ ಮಾಡ್ತಾ ಇರ್ತಾಳೆ. ನನಗೆ ನಿಜವಾಗ್ಲೂ ಅವಾಗೆಲ್ಲ ಶಾಕ್ ಆಗ್ತಾ ಇರುತ್ತೆ, ಇವಳು ಇಷ್ಟೆಲ್ಲ ಹೇಳ್ತಾಳೆ, ಇಷ್ಟೆಲ್ಲ ಮಾತಾಡ್ತಾಳ ಅಂತೇಳಿ. ಅವಾಗ ತುಂಬಾ ಖುಷಿ ಕೂಡ ಆಗುತ್ತೆ. ಪರವಾಗಿಲ್ಲ, ಮಕ್ಕಳು ಎಷ್ಟು ಚೆನ್ನಾಗಿ ಕ್ಯಾಚ್ ಮಾಡ್ಕೊಳ್ತಾರಲ್ವ ಈ ಏಜಲ್ಲಿ ಅಂತೇಳಿ. ಸೊ ನಾವು ಕೂಡ ನಾವಿವತ್ತು ಬಂದಿರೋದು ಆರ್ ಆರ್ ನಗರದಲ್ಲಿರುವಂತಹ ದೇಸಿ ಮಸಾಲ. ದೇಸಿ ಮಸಾಲ ಅವ್ರದ್ದು ಒಂದು ಮೂರ್ನಾಲ್ಕೇನೋ ಬ್ರಾಂಚ್ ಇದೆ, ಜೆ ಪಿ ನಗರಲ್ಲಿ ಕೂಡ ಬಂದಿದೆ. ಬಟ್ ನಾವಿವತ್ತು ಬಂದಿರೋದು R R Nagar. So previously ಅಂದರೆ ಭೀಮ್ನಮಾಸೆ ದಿನ ಕೂಡ ನಾವು ಆರ್ ಆರ್ ನಗರಗೆ ಇಲ್ಲಿ ದೇಸಿ ಮಸಾಲಾಗೆ ಬಂದಿದ್ವಿ. ಆವಾಗ ಯಶು ನಿರ್ವಾಣರ ಜೊತೆ ಬಂದಿದ್ವಿ. ಈ ಸಲ ನಮ್ಮಮ್ಮ ಅಂದರೆ ಇವಾಗ ಕಾರ್ತಿಕ ಆಗಿರೋ ಕಾರಣ ನಮ್ಮಮ್ಮ ಮತ್ತು ವಿಜಿ ಯಾರು ಕೂಡ ನಾನ್ ವೆಜ್ ತಿನ್ನಲ್ಲ, ಬರೀ ವೆಜ್ಜೇನೆ. ಬರೀ ವೆಜ್ಜಲ್ಲಿ ಏನಪ್ಪ ಆಪ್ಷನ್ ಮಾಡೋದು, ಮತ್ತು ಮನೇಲಿ ಯಾರಪ್ಪ ಅಷ್ಟೆಲ್ಲ ಮಾಡ್ಕೊಂಡು ಕುತ್ಕೊಳ್ತಾರೆ ಅಂತ ಅಂದ್ಬಿಟ್ಟು ನಾನೇನಂದೆ ಧನುಗೆ. ಮತ್ತು ಧನೂರು ರೀಸೆಂಟಾಗಿ ಮೀನ್ಸ್ ಲಾಸ್ಟ್ ವೀಕ್ ಎಲ್ಲನೂ ಕಾಶಿ ಅದು ಅಯೋಧ್ಯೆ ಈ ಸೈಡು ಪ್ಯಾಕೇಜಲ್ಲಿ ನಾರ್ತ್ ಇಂಡಿಯಾ ಟ್ರಿಪ್ ಹೋಗಿದ್ರು ನಮ್ಮ ಅತ್ತೆ ಮಾವ ಹುಡುಗರು ಮತ್ತು ನಮ್ಮ ಧನು ಎಲ್ಲನೂ. ಸೊ ಆವಾಗ ನಾವು ಎಲ್ಲೂ ಹೊರಗಡೆ ಹೋಗಿರ್ಲಿಲ್ಲ ಅಲ್ಲ, ಮತ್ತು ಮನೇಲೆ ನಾನು ಮಮ್ಮಿ ಮತ್ತು ನಮ್ಮ ಮಾವನ ಮಗಳು ಇಷ್ಟೇ ಜನ ಇರ್ತಾ ಇದ್ದಿದ್ದು. ನಾನು ಮತ್ತು ನಮ್ಮ ಮಾವನ ಮಗಳು ಅಂಗಡಿ ಕಡೆ ಹೋಗ್ತಾ ಇದ್ವಿ, ಮಮ್ಮಿ ಮನೆ ಕಡೆ ನೋಡ್ಕೊಳ್ತಾ ಇದ್ರು. ಸೊ ಹಾಗಾಗಿ ಎಲ್ಲೂ ಹೊರಗಡೆ ಹೋಗೋಕ್ಕೂ ಆಗಿಲ್ಲ, ಟೈಮ್ ಕೂಡ ಸ್ಪೆಂಡ್ ಮಾಡೋಕ್ಕಾಗಿರಲಿಲ್ಲ ಮಮ್ಮಿ ಜೊತೆಗೆ. ಸರಿ ಆಯಿತು, ಇವತ್ತೆಲ್ಲಾದರೂ ಆಚೆ ಹೋಗಿ ಬರೋಣ, ಮತ್ತು ಚಿಲ್ಡ್ರನ್ಸ್ ಡೇ ಬೇರೆ ಇತ್ತಲ್ವ, ಸೊ ಅದ್ರ ಸ್ಪೆಷಲ್ ಕೂಡ ಆಗುತ್ತೆ ಅಂತೇಳಿ ನಾನು ಧನುನ ಕೇಳಿದೆ. ಸರಿ ಆಯಿತು, ರೆಡಿ ಆಗ್ರಿ ಹೋಗಿ ಬರೋಣ ಅಂತೇಳಿ ಹೇಳ್ತು.
ಇನ್ನು ದೇಸಿ ಮಸಾಲದಲ್ಲಿ ಮಂಡೇ ಟು ಫ್ರೈಡೆ ಅಂದರೆ ವೀಕ್ ಡೇಸಲ್ಲಿ two ninety nine per person ಇರುತ್ತೆ. ಮತ್ತು ವೀಕೆಂಡ್ಸಲ್ಲಿ ತ್ರೀ ನೈಂಟಿ ನೈನ್ ಏನೋ ಇರುತ್ತೆ ಪರ್ ಪರ್ಸನ್ಗೆ. ಬರೀ ವೆಜ್ಜು ಅನ್ಲಿಮಿಟೆಡ್ ಇರುತ್ತೆ, ಡೆಸರ್ಟ್ಸು ಎಲ್ಲ ಥರದ್ದು ಇರುತ್ತೆ. ತು ಲಾಸ್ಟ್ ಟೈಮ್ ಅಂತೂ ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಲಾಸ್ಟ್ ಟೈಮ್ ಲೇಟಾಗಿ ಬಂದಿದ್ವಿ ನಾವು. ಬಂದಾಗ ಒಂದು nine thirty ten o'clock ಆಗಿತ್ತು. ಆದರೂ ಕೂಡ ಅವಾಗ ಪನ್ನೀರ್ ಟಿಕ್ಕಾ ಎಲ್ಲ ಕೂಡ ಇತ್ತು, ಸಖತ್ತಾಗಿತ್ತು. ಇಲ್ಲಿ ಒನ್ ಒನ್ ದಿನಕ್ಕೆ ಒನ್ ಒನ್ ಥರ ಸ್ಟಾರ್ಟರ್ ಚೇಂಜ್ ಆಗ್ತಾ ಇರುತ್ತಂತೆ. ನಾವು ಹೋಗಿದ್ದ ದಿನ ಬೇಬಿಕಾರ್ನ್ ಮಂಚೂರಿಯನ್ ಇತ್ತು. ಸೊ ಅದೇನು ಅಷ್ಟು ಇಷ್ಟ ಆಗಿಲ್ಲ, but taste wise okay. Pizza live ಕೌಂಟ್ರಲ್ಲಿ pizza, dosa ಎಲ್ಲ ತಿರ ಎಲ್ಲ ರೀತಿಯೂ ಇರುತ್ತೆ. ಸೊ ನಾವು ಕೂಡ ಚೆನ್ನಾಗಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿ ಬರ್ಡೇಗೆ ಅಂತೇಳಿ ಬಲೂನ್ ಡೆಕೋರೇಷನ್ ಎಲ್ಲ ಮಾಡಿದ್ರಲ್ಲ, ಅದರಲ್ಲೇ ಕೂಡ ಇವರು ಬಲೂನ ಕೂಡ ತೊಗೊಂಬಂದಿದ್ದಾರೆ. ಒಂಥರ ಡ್ರಿಂಕು ಪ್ಲಸ್ ಒಂದು ಎರಡು ಮೂರು ಥರ ರೈಸ್ ಐಟಮು, ಕರ್ಡ್ ರೈಸು, ರೋಟಿ, ಹಾಗೇನೇ ಡೆಸರ್ಟ್ಸು ಎಲ್ಲ ಥರನೂ ಇರುತ್ತೆ, ನೂಡಲ್ಸ್ ಎಲ್ಲ ಇರುತ್ತೆ. ತುಂಬಾ ಚೆನ್ನಾಗಿತ್ತು ಫುಡ್ ಅಂತೂ.
ಹೇಳಮ್ಮ ಹೇಳಮ್ಮ ಹೆಂಗಿತ್ತು? ಹಲೋ ಭಾನುಮತಿ, ಹೇಳಮ್ಮ ಚೆನ್ನಾಗಿತ್ತಾ, ಹೆಂಗಿತ್ತು? ಸೊ ನಮ್ಮ ಅಮ್ಮಂಗೆ ಕ್ಯಾಮ್ರಾ ಶೈ, ಮಾತಾಡ್ತಾ ಇಲ್ಲ. ಆಮೇಲೆ ಇವ್ರಿಗೆ ಮೂಗ್ ಫುಲ್ಲು ಕೊಯ್ ಕೊಯ್. ಹೋದ್ಸಲ ಥರ ಟೇಸ್ಟ್ ಇರಲಿಲ್ಲ ಈ ಸಲ. ಲಾಸ್ಟ್ ಟೈಮ್ ನಾವು ಭೀಮನ ಅಮಾವಾಸ್ಯೆ ಟೈಮಲ್ಲಿ ಹೋಗಿದ್ವಿ. ಸೊ ಅವಾಗೂ ಇವಾಗೂ ತುಂಬ ಡಿಫ್ರೆಂಟ್ ಇದೆ ಟೇಸ್ಟ್. ಏನು ಲಾಸ್ಟ್ ಟೈಮ್ ಅಷ್ಟು ಚೆನ್ನಾಗೈತೆ, ಲಾಸ್ಟ್ ಟೈಮ್ ಅಷ್ಟೇನು ಚೆನ್ನಾಗೈತೆ ಅನಿಸ್ಲಿಲ್ಲ. ಬಟ್ ಲಾಸ್ಟ್ ಟೈಮು ಪನ್ನೀರ್ದಿತ್ತು, ಪನ್ನೀರ್ ಟಿಕ್ಕಾ ಮತ್ತು ಪನ್ನೀರ್ ಗ್ರೇವಿ ಇತ್ತು, ಸಖತ್ತಾಗಿತ್ತು. ಈ ಸಲ ಇವತ್ತು ಪನ್ನೀರ್ ಗ್ರೇವಿ ಇರಲಿಲ್ಲ, ಮತ್ತು ಪನ್ನೀರ್ ಟಿಕ್ಕಾ ಬದಲು ಬೇಬಿಕಾರ್ನ್ ಮಂಚೂರಿ ಇತ್ತು. ಅದು ಓಕೆ ಓಕೆ ಅನ್ನಿಸ್ತು. ಸೊ ಹಾಗಾಗಿ ಊಟ ಓಕೆ ಓಕೆ, ಲಾಸ್ಟ್ ಟೈಮ್ ಅಷ್ಟೇನು ಅನಿಸಿಲ್ಲ. ಹ್ಞೂ ಚಲ್ ಚಲೋ ಪಚನಕ್ ಚಲ್ ಚಲೋ. ಮಸಾಲೆ ದೋಸೆ ಖಾಲಿ ಆಗ್ಬಿಟ್ಟಿತ್ತು ನಮಗೆ ಲೇಟಾಗಿದ್ದರಿಂದ. ಗೋಧಿ ದೋಸೆ ಇತ್ತು, quite good. Last time momos ಇರಲಿಲ್ಲ, ಇವತ್ತು ಮೋಮೋಸ್ ಇತ್ತು. ಪಿಜ್ಜಾ ಲಾಸ್ಟ್ ಟೈಮ್ ಪಿಜ್ಜಾ ಸಿಕ್ಕಿರಲಿಲ್ಲ, ಈ ಸಲ ಪಿಜ್ಜಾ ಇತ್ತು. ಚೆನ್ನಾಗಿದೆ. ಹೇಳೆ ನಿನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತೆ?
ಸೂಪರ್ ಆಗಿತ್ತು.
ಚೆನ್ನಾಗಿತ್ತಾ?
I will enjoy ಇವತ್ತು.
ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವಾಗಂತೂ ತುಗರಿಕಾಯಿ ಹಸಿ ಕಾಳು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ ನಮ್ಮ ಶಾಪ್ಗೆ ಒಂದು ಹುಡುಗಿ ಬರ್ತಾರೆ. ಸೊ ಅವರು ಅವ್ರ ತೋಟದಲ್ಲೇ ಬೆಳೆದಿದ್ರು ಅಂದ್ಬಿಟ್ಟು ತಂದು ಕೊಟ್ಟಿದ್ರು. ಸೊ ಉಪ್ಪಿಟ್ಟು ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಉಪ್ಪಿಟ್ಟಾಗಿರ್ಬೋದು, ಟೊಮೊಟೊ ಭಾತಾಗಿರ್ಬೋದು, ಹಸಿ ಕಾಳು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಇಲ್ಲಿ ಮಮ್ಮಿ ಕಜ್ಜಾಯನ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ನಮ್ಮನೇಲಿ ನನ್ನ ಮಗಳು ಹುಟ್ಟಾಗಿಂದನೂ ಒಂದಲ್ಲ ಒಂದು ರೀತಿ ಕಜ್ಜಾಯ ಬ್ಯಾಕ್ ಟು ಬ್ಯಾಕ್ ನಮ್ಮಮ್ಮ ಮಾಡ್ತಾನೆ ಇರುತ್ತೆ. Because ನನ್ನ ಮಗಳಿಗೆ ತುಂಬ ಇಷ್ಟ ಕಜ್ಜಾಯ ಅಂತಂದರೆ.
ಮಕ್ಕಜ್ಜಯ್ಯ ಮಕ್ಕಜ್ಜಯ್ಯ ಅಂತ ಹೇಳ್ತಿರ್ತಾಳೆ. ಅವಳು ಸ್ಮೆಲ್ಲಲ್ಲೇ ಕಂಡು ಹಿಡ್ದು ಬಿಡ್ತಾಳೆ, ಅಷ್ಟು ಇಷ್ಟ ಅವಳಿಗೆ. ಬಟ್ ಇವೊಂದು ಸ್ವಲ್ಪ ಮಾಡಿದ್ರು ಆಮೇಲೆ ಅದು ಏನೋ ಒಂದು ಸ್ವಲ್ಪ ಲೈಟ್ ಸ್ವೀಟ್ ಕಮ್ಮಿ ಆಯಿತು ಅನಿಸ್ತು. ಸರಿ ಆಯಿತು, ಮತ್ತು ಸ್ವಲ್ಪ ಅದು ಮಿಕ್ಸ್ ಎಲ್ಲ ಮಾಡ್ಕೊಂಡು ಮತ್ತೆ ಮಾಡೋಣ ಅಂತೇಳಿ ಇಷ್ಟಕ್ಕೆ ಸ್ಟಾಪ್ ಮಾಡಿ ಎತ್ತಿಟ್ವಿ. ಇನ್ನು ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಯೂಶ್ವಲಿ ನಮ್ಮ ಮನೇಲೆಲ್ಲ ಸ್ವೀಟ್ ಕಮ್ಮಿನೇ ತಿಂತೀವಿ, ಇಲ್ಲಿ ನಾನಾಗಿರ್ಬೋದು ನಮ್ಮ ಧನು ಆಗಿರ್ಬೋದು. ಬಟ್ ನಮ್ಮ ಮಮ್ಮಿ ಮನೇಲಿ ಎಲ್ಲರೂ ತುಂಬಾ ಸ್ವೀಟ್ ಜಾಸ್ತಿ ತಿಂತೀವಿ. ಆ್ಯಕ್ಚುಲಿ ಮದುವೆಗೆ ಮುಂಚೆ ನಾನು ಅಷ್ಟೇ ತುಂಬ ಸ್ವೀಟ್ ತಿಂತಾಯಿದ್ದೆ, ಇವಾಗೆ ಸ್ವಲ್ಪ ಕಂಟ್ರೋಲ್ ಮಾಡಿರೋದು. ಇನ್ನು ನಾನು ಆಗಲೇ ಹೇಳ್ದಂಗೆನೇ ಲಾಸ್ಟ್ ವೀಕಲ್ಲಿ ನಾನು ಇದೇ ರೀಸನ್ಗೆ ಏನು ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮಿನಿ ವ್ಲಾಗ್ ಅಂತೂ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾನೆ ಇದೆ. ಬಟ್ ಲಾಸ್ಟ್ ವೀಕಲ್ಲಿ ಮೀನ್ಸ್ ನವಂಬರ್ ಸಿಕ್ಸ್ ಮತ್ತು ಏಯ್ಟಲ್ಲಿ ನಮ್ಮ ಧನು ಮಕ್ಕಳು ಮತ್ತು ನಮ್ಮ ಅತ್ತೆ ಮಾವ ಎಲ್ಲರೂ ಕಾಶಿಗೆ ಪ್ಯಾಕೇಜ್ ಬುಕ್ ಮಾಡಿಕೊಂಡು ಟ್ರಿಪ್ ಹೊರಟಿದ್ರು. ಸೊ ನನ್ನನ್ನು ಕರೆದ್ರು, ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಅವರೇ ಹೋಗಿ ಬರಲಿ ಅಂದ್ಬಿಟ್ಟು ಹೋಗಿ ಬಂದರು. ನಾನೇನು ಅಂದ್ಕೊಂಡೆ, ಆಯಿತು ಮಕ್ಕಳಿರಲ್ಲ ಯಜಮಾನ್ರಿರಲ್ಲ, ಆರಾಮಾಗಿ ಒಂದು ವೀಕು ಇರ್ಬೋದು ಅಂತ ಅಂದ್ಕೊಂಡೆ. ಬಟ್ ಅಲ್ಲಾಗಿದ್ದೆ ಕತೆ ಬೇರೆ. ಏನಾಯ್ತಂದರೆ ಫುಲ್ಲು ಅಂಗಡಿ ಕೆಲಸ. ಬೆಳಗ್ಗೆ ನಾನೇನು ಅಂದ್ಕೊಂಡಿದ್ದೆ, ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಓಪನ್ ಮಾಡಿ ಎಂಟು ಗಂಟೆ ಕ್ಲೋಸ್ ಮಾಡೋಣ ಅಂದ್ಕೊಂಡ್ರೆ ಕೆಲವೊಮ್ಮೆ ಒಂಬತ್ತುವರೆ ಹತ್ತು ಗಂಟೆ ಆಗೋಗ್ತಾ ಇತ್ತು. ಕ್ಲೋಸ್ ಮಾಡೋದೆಲ್ಲ ಅಷ್ಟು ರಿಸ್ಕ್ ಆಗೋಗ್ತಿತ್ತು. ನಮ್ಮಮ್ಮ ಮತ್ತು ನಮ್ಮ ಮಾವನ ಮಗಳು ಬಂದಿದ್ದು ತುಂಬಾ ಹೆಲ್ಪ್ ಆಯಿತು. ಇನ್ನು ನಮ್ಮ ಮಮ್ಮಿ ಮನೇಲೆಲ್ಲ ನೋಡ್ಕೊಳ್ಳೋರು, ಮತ್ತು ನಮ್ಮ ಮಾವನ ಮಗಳು ನನ್ನ ಜೊತೆ ಬಂದಿರ್ತಾಯಿದ್ಲು, ಮತ್ತು ಉಷಾ ಅಂದ್ಬಿಟ್ಟು ಅವಳು ಕೂಡ ಇರ್ತಾಯಿದ್ಲು. ಸೊ ನಾವೇ ಮೇಂಟೈನ್ ಮಾಡ್ತಾಯಿದ್ವಿ. ನಿಜವಾಗ್ಲೂ ಅವರಿದ್ದಾಗ ಅಯ್ಯೋ ಎಷ್ಟು ತಲೆ ತಿಂತಾರೆ, ಎಷ್ಟು ಕೆಲಸ ಅನಿಸುತ್ತೆ. ಅವರಿಲ್ಲ ಅಂದರೆ ಅಯ್ಯೋ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಳ್ತಾರೆ, ನಮ್ಮ ಪಾಡಿಗೆ ನಮ್ಮ ಕೆಲಸ ಮಾಡ್ಕೊಬೋದು ನಾವು ಅನಿಸ್ತು. ಇನ್ನು ಇದೇ ಫಸ್ಟ್ ಟೈಮು ನಾನು ನನ್ನ ಮಕ್ಕಳನ್ನ ಬಿಟ್ಬಿಟ್ಟು, ಅಂದರೆ ಅವರು ಲಾಂಗ್ ಹೋಗಿದ್ದಿದ್ದು ಇದೇ ಫಸ್ಟ್ ಟೈಮು, ಸೆವೆನ್ ಡೇಸ್ಗೆ ಹೋಗಿದ್ರು. ಸೊ ನಮ್ದನ್ನೂದೇ ಎಲ್ಲ ಮ್ಯಾನೇಜ್ಮೆಂಟು, ಮಕ್ಕಳನ್ನ ನೋಡ್ಕೊಳ್ಳೋದು. ನಮ್ಮ ಅಲ್ಲಿ ನಮ್ಮ ಮಾವ ಮತ್ತು ನಮ್ಮ ಅತ್ತೆ ಎಲ್ಲ ನೋಡ್ಕೊಳ್ತಾಯಿದ್ರು. ಇನ್ನು ಊಟದ್ದು ಮಾತ್ರನೇ ನನ್ನ ಮಗಳಿಗೆ ರಿಸ್ಕ್ ಅನ್ನಿಸ್ತಾ ಇದ್ದಿದ್ದು, ಅದಕ್ಕೆ ಅವರಪ್ಪ ತಿನ್ಸೋದಂತೆ. ಸೊ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದಿದ್ದಾರೆ. ಅದರಲ್ಲೂ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಫಸ್ಟ್ ಟೈಮು. ನಾನು ಇದುವರೆಗೂ ಎಕ್ಸ್ಪೀರಿಯನ್ಸೇ ಮಾಡಿಲ್ಲ ಒಂದ್ಸಲನೂ. ಇದು ಅವ್ರದ್ದು ಫಸ್ಟು ಫ್ಲೈಟ್ ಜರ್ನಿ ಆಗಿತ್ತು. ತುಂಬಾ ಎಕ್ಸೈಟೆಡ್ ಆಗಿದ್ರು ಅವರಂತೂ ಹೋಗೋವರೆಗೂ. ಆಮೇಲೂ ಅಷ್ಟೇ ಚೆನ್ನಾಗಿತ್ತು ಅಂತೆಲ್ಲ ಬಂದು ಹೇಳ್ತಾ ಇದ್ರು. ಅವ್ರು ಹೇಳುವಾಗೆ ಒಂಥರ ಖುಷಿ ಆಗ್ತೈತಿ, ಎಲ್ಲೋ ನಾವೇ ಹೋಗಿದ್ದೀವೇನೋ ಅನ್ನೋ ಥರನೇ ಫೀಲ್ ಆಗ್ತಾ ಇತ್ತು. ಇವರು ಗಂಗಾ ಆರತಿನ ನೋಡೋಕ್ಕೆ ನಮೋ ಘಾಟ್ಗೆ ಹೋಗಿದ್ರಂತೆ, ಅಲ್ಲಿ ಫೋಟೋಸ್ಗೆಲ್ಲ ಚೆನ್ನಾಗಿ ಮಾಡಿದಾರಂತೆ. ಸೊ ಹಾಗೆ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ಕೂಡ ನಮ್ಮ ಮಾವನ ಕೈಲಿ ಕಳ್ಸಿಸ್ಕೊಂಡೆ, ವ್ಲಾಗಲ್ಲಿ ಇನ್ಸರ್ಟ್ ಮಾಡೋಣ ಅಂತೇಳಿ. ನನಗೂ ಆಸೆ ಇದೆ ಲೈವ್ ಆಗಿ ಗಂಗಾ ಆರತಿನ ವಿಟ್ನೆಸ್ ಮಾಡಬೇಕು ಅಂತೇಳಿ. ಯಾವಾಗಾದ್ರೂ ಬರೀ ಕಾಶಿಗೆ ಮಾತ್ರನೇ ಹೋಗಿ ಬರೋಣ ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ದೀನಿ. I hope ಆದಷ್ಟು ಬೇಗ ಆಗಲಿ ಅಂತೇಳಿ. ಓಕೆ, ಬಾಯ್, ಟೇಕ್ ಕೇರ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ.